ಮೋದಿ ಅವ್ರ ಆಗ್ಬೇಕು.
ಮೋದಿಯವರ ಯಾಕೆ?
ಮೋದಿ ಅವ್ರು ನಮ್ಮ ದೇಶದ ಒಳ್ಳೇದ್ ಮಾಡ್ಯಾರ.
ದೇಶಕ್ಕೆ ಏನೇನು ಒಳ್ಳೇದು ಮಾಡ್ತಾರೆ?
ಅಭಿವೃದ್ಧಿ ಕೆಲಸ ಎಲ್ಲ ಮೋದಿ ಅವ್ರು ಬಂದಿಂದನ ಆಗಿದ್ದ. ರೋಡು, ಆಮೇಲೆ ಕೆರಿ ಎಲ್ಲ.
ಮೋದಿಗೆ ಅಂದ್ರೆ ಎಲ್ಲಾರು ಜಯವಾಗಲಿ.
ಹಂಗಾಗಿ ಅವ್ರಿಗೆ ವೋಟ್ ಹಾಕೋದು.
ಇಲ್ಲಿ ಲೋಕಲ್ ಆಗಿ ಈಗ ಪ್ರಹ್ಲಾದ್ ಜೋಶಿ ಅವರು ಟಿಕೆಟ್ ಕೊಟ್ರು ಸರ್. ಮತ್ತೆ ಅವ್ರ ಜೊತೆಗೆ ವಿನೋದ್ ಅಶೋಕ್ ಅವರು ಕೊಟ್ಟಿದ್ದಾರೆ. ಯಾರ?
ಪ್ರಹ್ಲಾದ್ ಜೋಶಿ ಅವರ.
ಪ್ರಹ್ಲಾದ್ ಜೋಶಿ, ವಿನೋದ್ ಅಶೋಕ್ ಅವ್ರಿಗೆ ಯಾಕೆ ಇದ್ ಮಾಡಲ್ಲ ಸರ್?
ಅವ್ರು ವಿನೋದ್ ಶೆಟ್ಟಿ ಅವರು ಈಗ ಕ್ಯಾಂಡಿಡೇಟ್ ಆದವ್ರು, ಇಷ್ಟು ದಿನ ಕ್ಯಾಂಡಿಡೇಟ್ ಆದವ್ರಲ್ಲ. ಅವ್ರದ್ದು ಇನ್ನೂ ಯಾರಿಗೆ ಅಭಿವೃದ್ಧಿ ಏನ್ ಮಾಡ್ಯಾರ ಅನ್ನೋದು ಯಾರಿಗೂ ಮಾಹಿತಿ ಇಲ್ಲ. ಪ್ರಹ್ಲಾದ್ ಜೋಶಿ ಅವರು ಆದ್ರೆ ಈಗ ನಾಲ್ಕು ಸಾರಿಗೆ ಅಭಿವೃದ್ಧಿ ಮಾಡಿದ್ದೆಲ್ಲ ಗುರುತೈತಿ, ಅವ್ರ ಹಾಕಾರ.
ಹೊಸಬರಿಗೆ ಅವಕಾಶ ಕೊಡ್ಬೋದಲ್ಲ?
ಹೊಸರಿಗೆ ಅವಕಾಶ ಕೊಡಬಹುದು, ಆದ್ರ ಅವ್ರಿಗೆ ಎಲ್ಲಾ ಜನರಿಗೆ ಮಾಹಿತಿ ಬೇಕಲ್ಲ. ಅವ್ರ ಏನ್ ಮಾಡ್ತಾರ ಅನ್ನೋ ಮಾಹಿತಿ ಇಲ್ಲ. ಈಗ ನಾವ್ ಆರಿಸ್ತಂದ್ರ ಎಲ್ಲಾರ ಏನಾರ ಮಾಡಿ ಹೋಗ್ಬಿಡ್ತಾರ ಅವ್ರು, ನಮ್ಮನ್ನ ಹೊಳ್ಳೆ ನೋಡಂಗಿಲ್ಲ ಅವ್ರು. ಆಯ್ತು, ಹಿಂದೂ ಮುಸ್ಲಿಮ್ಸ್ ಆ ಭೇದ ಏನ್ ನಡೆಯೋದಲ್ರಿ. ಈಗ ವ್ಯಕ್ತಿ ನೋಡೇ ಮಾಡೋದಲ್ಲ, ವ್ಯಕ್ತಿ ಬೇಕು.
ಮೋದಿ ನೋಡಿ ಓಟ್ ಹಾಕರ್ರಿ ನಾವು.
ಜೋಶಿ ನೋಡಿ ಏನೋ ಓಟ್ ಹಾಕಂಗಿಲ್ರಿ?
ಜೋಶಿ ನೋಡಲ್ರಿ, ನಮಗ್ ಬಿಜೆಪಿ ಬೇಕು ಮೇನ್.
ಜೋಶಿ ಆರ್ಸಿ ಬಂದ್ರೆ ಮೋದಿ ಆರ್ಸಿ ಬಂದಂಗ.
ಅಲ್ಲ, ಮೋದಿ ಆರಿಸಿ ಬರ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಆದ್ರ ಪಕ್ಷ ಬೇಕು ಬಿಜೆಪಿ.
ಅಂತಂದ್ರೆ ಎಲ್ಲಾರನ್ನು ಆರ್ಸಿ ತರ್ಬೇಕು ಬಿಜೆಪಿ ಅವ್ರನ್ನ.
ಈ ಸರಿ ಮಾತ್ರ ಬಿಜೆಪಿನೇ.
ಬಿಜೆಪಿಗೆ ಹಾಕೋದು. ಬಿಜೆಪಿನ ಆಗ್ಬೇಕು.
ಬಿಜೆಪಿನ ಬರ್ಬೇಕು.